ಸೊಬ್ರುದ್ದೀನ್ ಮನೆ ಮೇಲೆ ದಾಳಿ ಮಾಡಿದ್ರು, ಪರಾಕ್ರಮವನ್ನು ಮೆರೆದ್ರು. ಅದರ ಪರಿಣಾಮವಾಗಿ ಇವತ್ತು ಗುಜರಾತ್ನಲ್ಲಿ ಕಳೆದ 22 ವರ್ಷಗಳಲ್ಲಿ ಒಂದೇ ಒಂದು ದಂಗೆ ನಡೆದಿಲ್ಲ, ಒಂದೇ ಒಂದು ಉಸಿರು ಎತ್ತಲಿಲ್ಲ. ಇವತ್ತು ನಾವು ಪರಾಕ್ರಮವನ್ನು ಮೆರಿಬೇಕು, ನಮ್ಮ ಆಕಳನ್ನ ರಕ್ಷಿಸ್ಕೊಳ್ಬೇಕು, ನಮ್ಮ ಹೆಣ್ಮಕ್ಕಳನ್ನ ರಕ್ಷಿಸ್ಕೊಳ್ಬೇಕು. ಯಾವುದೇ ಮತಾಂತರ ನಡಿಬಾರ್ದು, ಲವ್ ಜಿಹಾದ್ ನಡಿಬಾರ್ದು, ಹಿಂದೂಗಳ ಮೇಲೆ ಅಪಮಾನ ಮಾಡಬಾರ್ದು. ನಾವು ಯಾರ ಮೇಲೂ ಆಕ್ರಮಣ ಮಾಡೋದಿಲ್ಲ. ಹಮ್ ಕಿಸಿ ಕೋ ಛೇಡೆಂಗೆ ನಹಿ, ಅಗರ್ ಕಿಸಿ ನೆ ಹಮ್ಕೋ ಛೇಡಾ ಹಮ್ ಛೋಡೆಂಗೆ ಭೀ ನಹಿ. ಈ ಪರಾಕ್ರಮವನ್ನ ಈ ನೆಲ ಮರಿಬೇಕಾಗಿದೆ. ಅದಕ್ಕಾಗಿ ನಿಮ್ಮೆಲ್ಲರಲ್ಲಿ ನನ್ನ ವಿನಂತಿ, ತಾಯಂದಿರು ತಮ್ಮ ಹಾಲಿನ ಆ ಅಮೃತದ ಜೊತೆಗೆ ಶಿವಾಜಿ ಮಹಾರಾಜರಿಗೆ ಜೀಜಾಮಾತೆ ಕೊಟ್ಟಂತ ಆ ಅಮೃತ ಪೂರ್ಣವಾದಂತಹ ಶಕ್ತಿಯನ್ನು ತುಂಬ್ರಿ, ಪರಾಕ್ರಮವನ್ನು ತುಂಬ್ರಿ. ಮನೆ ಮನೆಯಲ್ಲಿ ಶಸ್ತ್ರವನ್ನ ಸಂಚಯ ಮಾಡುವ, ಶಸ್ತ್ರವನ್ನು ಅಭ್ಯಾಸ ಮಾಡುವ, ಹಿಂದೂ ಸಮಾಜದಲ್ಲಿ ಅಪಮಾನವನ್ನು ಸಹಿಸದಿರುವ, ಅನ್ಯಾಯವಾಗಿ ನಾವು ಯಾರ ಮೇಲೂ ಆಕ್ರಮಣ ಮಾಡೋಲ್ಲ, ಆದರೆ ನಮ್ಮ ಮೇಲೆ ಆಕ್ರಮಣ ಮಾಡದಂತ ಯಾರಿಗೂ ಬಿಡೋದಿಲ್ಲ ಅನ್ನುವ ಪರಾಕ್ರಮವನ್ನ ಈ ನೆಲದಲ್ಲಿ ಮುಂದಿನ ಪೀಳಿಗೆಗೆ ವರ್ಗಾಯಿಸ್ತಾ, ಇಂದಿನ ಪೀಳಿಗೆಯವರು ಅಂತ ಒಂದು ಜೀವನವನ್ನ ನಡೆಸುವಂತ ಸಂಕಲ್ಪವನ್ನು ಮಾಡಬೇಕು ಅಂತ ತಮ್ಮೆಲ್ಲರಲ್ಲೂ ವಿನಂತಿ ಮಾಡಿಕೊಂಡು, ಈ ಕಾರ್ಯಕ್ಕೆ ಪ್ರೇರಣೆ ನೀಡುವಂತಹ ಸದಾ ಸರ್ವದಾ ಯುವಕರ ಜೊತೆಗಿದ್ದು ಕೆಲಸ ಮಾಡುವಂತಹ ಧನಂಜಯ ಜಾಧವ್ ಅವರಿಗೆ ಆ ಭಗವಂತ ಶ್ರೀರಾಮ, ಮಹಾಲಕ್ಷ್ಮಿ, ದುರ್ಗೆ, ಸರಸ್ವತಿಯರು ಎಲ್ಲ ರೀತಿಯಲ್ಲಿ ಆಶೀರ್ವಾದವನ್ನು ಮಾಡ್ತಾ ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಹಿಂದುತ್ವದ ಅಭಿವೃದ್ಧಿಯಾಗಲಿ, ನಮ್ಮೆಲ್ಲರಿಗೂ ಯೋಗ್ಯ ಜೀವನವನ್ನ, ಸಮೃದ್ಧಿಪೂರ್ಣ ಜೀವನವನ್ನ, ರಾಮರಾಜ್ಯ ನಿರ್ಮಾಣಕ್ಕೆ ಬೇಕಾದಂತಹ ಎಲ್ಲ ಶಕ್ತಿಯನ್ನ ಪ್ರದಾನ ಮಾಡುವಂತಹ, ಕೊಡುವಂತಹ ಆ ಚೈತನ್ಯ ನಮ್ಮ ಭಗವಂತ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಎಲ್ರಿಗೂ ವಿನಂತಿ ಮಾಡ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ನಮಸ್ಕಾರ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.